ಮಾವ ಕರ್ದ ನಂಗ ಕರ್ದಿಲ್ಲ ಅಂತ.
ನಮ್ಮ ಹೆಮ್ಮೆಯ ಯುವಕರ ಕಣ್ಮಣಿ ನಮ್ಮ ಹಾಲಪ್ಪಣ್ಣ ಅವರು ಈ ಕಲಾವಿದರಿಗೆ ಕಲಾ ಕಾಣಿಕೆ ಕೊಟ್ಟಾರ. ಆ ಕಾಕ ನೀ ಬೆಂಕಿ ಬೆನ್ನಿ ಅವರಿಗೆ ಮಾತಾಡ್ಸಿ ನಿನ್ನ ಸಂಬಂಧ ಒಂದು ಸಮಾನ ಒಪ್ಪತ್ತದಾರ ಅವ್ರು ಇವತ್ತು.
ಹೌದಾ, ಉಪವಾಸದಾರ
ನೋಡಲ್ಲಿ ನಿನ್ನ ಸಂಬಂಧ ತಲೆಯನ್ನ ಕೂಲ್ ಸಾಧ್ಯಯ್ಯ
ಮಾವ? ಕರೆ ಹೇಳ, ಯಾವ ದೇವ್ರಿಗೆ ಹರಕಿ ಹೊತ್ತಿ?
ಕರಿಯಮ್ ದೇವಿ.
ಹಾ, ನನ್ ಸಂಬಂಧ ನಾ ಬರ್ತೀನಂತ ಇವತ್ತು ಉಪವಾಸದಿ.
ನೀ ಬರ್ತೀನಂತ ಫಸ್ಟ್ ಚೇರಿಗೆ ಕೂತಾರ ಕಾಕ.
ಹೌದಾ, ಅದಕ್ಕ ಅಂತೀನಿ.
ಇಲ್ಲಿ ನೋಡ, ಒಬ್ಬರ ಕೈಗಾರ ಹೂವದವ್ ನೋಡು, ಕಾಕನ ಕೈಗೆ ಒಬ್ಬನ ಕೈಗಾರ.
ಹಾ, ಅದಕ್ಕ ಅನ್ಕೊಂಡೆ ಹೂವ ಒಗಟಾಕತ್ತಿದ್ದ ಮೇಲ.
ಕಾಕ ಚಿಗವ್ ನೋಡಿದ್ರ ಮನೆಗೆ ಹೋಗಿ ತೌಡು ತಗೋತಾಳ, ಬೇಡ.
ಹಾ, ಬಂದಾಳ ಅಕ್ಕ, ಬಂದಾಳ.
ಬಂದಿಲ್ಲ ಅಂದ್ರೆ ಯಾರ ಹೋಗಿ ಮುದ್ದಾಮ್ ಹೇಳತ್ತಾರ.
ಯಾರು ಹೇಳ್ಬೇಡ್ರಿ. ಹಾ, ಅಕ್ಕ ಬಂದಾಳು
ಇಲ್ಲ ಮನಿ ಖಾಲಿ ಐತಿ ಹೋಗು, ಒಂದ್ ಎಂಟು ದಿನ ಎದ್ದು ಬಾ.
ಮಾವ. ಅದಕ್ಕೆ ನೋಡ ಅಂಜಾತ ನಾನು. ಅಂಜಬೇಡ ಒಮ್ಮೆ.
ಏ ಏಯ್ ಬಾಳ್ ಮುಂದೆ ಹೋಗ್ಬೇಡ, ಹೊಳಿ ಬರ್ಬೇಡಿ ನೀ.
ಯಾಕ ಅಂಜೋದು ಮಾವ?
ಯಾಕೆ ಅನ್ಸೋದು ಮಾವ?
ಯಾಕ ಅಂಜೋದು?
ಅನ್ಸೋದು ಗಿನ್ಸೋದು ಏನಿಲ್ಲ, ಡೈರೆಕ್ಟ್.
ಏಯ್
ನಾ ಏನು ಅಂದಿಲ್ಲಪ್ಪ.
ಅಲ್ಲ, ಹಾ
ಅಯ್ಯ ಅವಿ ಕಾಕನ ಹೆಸರು ಹೆಂಗ್ ಕೇಳ?
ಮಾವ ಇಲ್ಲಿ ನೋಡು, ನಿನ್ ಹೆಸರು ಹೇಳು. ಯಾಕಂದ್ರ ಅಕ್ಕ ಅಕ್ಕ ನೋಡಿಲ್ಲ ನಮ್ಮ ಮನ್ಯಾಗ ಸೌಂಡ್ ತೆಗಿತಾಳ, ಬ್ಯಾಡ ಬ್ಯಾಡ ಅನ್ನತಾನ ನೋಡು.
ಮೆಡಿಕಲ್ ಲಕ್ಕಪ್ ಕಾಕ, ಎಲ್ಲ ಮೆಡಿಸಿನ್ ಫ್ರೀ.
ಮೆಡಿಸನ್
ಏಯ್ ಲಕ್ಕಪ್ಪ ಮಾವ ಅನ್ನಿ, ನನಗ್ ಕಾಕ ನಿನಗ್ ಮಾವ.
ಅದೇನು ಮೆಡಿಸಿನ್?
ಮೆಡಿಕಲ್ ಅಂಗಡಿ ಐತ ಅವ್ರದ್ದು.
ಓ ಮೆಡಿಕಲ್ ಅಂಗಡಿ ಎಲ್ಲ ಫ್ರೀ ಫ್ರೀ.
ಹಾ ಆತಳ ಕಾಕ, ಎಂಟು ದಿನಕ್ಕೆ ಆಕಿನ ಹೆಸರಲ್ಲಿ ಪಕ್ಕ ಆಗತ್ತದ.
ಓ ಔಷಧ ಫ್ರೀ, ಗುಳಿಗೆ ಫ್ರೀ, injection free, saline free, ಎಲ್ಲ ಎಲ್ಲ ಫ್ರೀ, ಎಲ್ಲ ಫ್ರೀ.
ಹಾ injection free, ಹಾ ಎಲ್ಲ ಫ್ರೀ, ಸ್ಟ್ರೆಪ್ಸಿಲ್ಸ್ ಫ್ರೀ.
ಹಾ ಹೌದು, ಗುಳಿಗೆ ಸ್ಟೆಪ್ಸ್ ಫ್ರೀ.
ಆ ಆ ಗುಳಿಗೆ ಅಂಗಡಿ ಕೂಡ ನಮ್ಮ ಕಾಕನೂ ಫ್ರೀ. ಹಡಿ ಕಾತರಿಸಿ ಎಷ್ಟೊತ್ತನ ಹಂಗಾಗೈತಿ ಕಾಕಾಗ.
ಅಣ್ಣ ಮಾಂತು ಅಣ್ಣ, ಅದು ನಡ್ಬರ್ಕ್ ನಡ್ಬರ್ಕ್ ಏನ ಹಚ್ಚಾತನ ಅಣ್ಣ.
ಅಣ್ಣ ಅನ್ಬೇಡ ಅನ್ಬೇಡ, ಅವ ಸುಮ್ ಕುಂದ್ರಲ್ಲ.
ಕೈ ಕೆಲ್ಸ
ಏಯ್ ಏ ಏನ ಗೊತ್ತಾಗೋದಿಲ್ಲ.
ಕೆಲ್ಸ ಮಾಡತ್ತಾನ. ಹೌದು, ಎರ್ಸು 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 ಎರ್ಸುದು.
ಅಲ್ಲೇ ಹಿಂದ ನಮ್ಮ ಕಾಕದನ್ ಹೇಳಿ ಎರಡು ಗುಳಿಗೆ ಕೊಡ್ತಾನ, ಆರಾಮಕ್ಕದ.
ಆ ಫ್ರೀ ಅಣ್ಣ, ನೀ ಹೋಗು, ನನ್ನ ಹೆಸರು ಹೇಳಿ ಹೋಗಿ.
ಏ ಲಕ್ಷ್ಮಿ, ಲಕ್ಕಪ್ಪ ಕಾಕಂದ್ ಹೊಲ ಇಟ್ಟದ್ ಕೇಳಲ್ಲ.
ಹೌದು, ಹೊಲ ಎಷ್ಟು ಯಾಕಪ್ಪ? ಐದು ಎಕರೆ. ಹಾ, ಎರಡು ಎರಡೂವರೆ ಅಕ್ಕಗ, ಇನ್ನೊಂದ್ ಎರಡೂವರೆ ನನಗ. ಹಚ್ಚಿ ಬಿಡು, ಹಚ್ಚ
ಆ ತಡಿ, ಎರಡು ಎಕರೆ ಹೊಲ ನಿನಗ ಹಚ್ಚಿಸ್ತೀವಿ.
ಹಾ,
ಈ ಕಾರ್ಯಕ್ರಮ ಮುಗ್ದಿಂದ ಊರಿಗೆ ಹೋಗೋಂಗಿಲ್ಲ ನೀ.
ಯಾಕ?
ಮತ್ತೆ ಎರಡೂವರೆ ಎಕರೆ ಹೊಲ ಪುಗ್ಸಟೆ ಬರುತ್ತ ಅದಾಗ. ಕಾಕ ನಿನ್ ನಿನ್ನ ಆಧಾರ್ ಕಾರ್ಡ್ನ್ಯಾಗ ಕಾಕನ ಹೆಸರು ಸೇರ್ಬೇಕಲ್ಲಿ.
ಹಲೋ ಹಲೋ, ಇಲ್ಲ ಇಲ್ಲ ಮಾವ, ಅಕ್ಕಗ ಅನ್ಸ್ತೇನ ನೀನು?
ವಾರ್ಯವಾ
ಅನ್ಸಿಲ್ಲ, ಅನ್ಸಂಗಿಲ್ಲ ಅಂತ.
ಅನ್ಸೋದಿಲ್ಲ. ಯಾವ್ದಕ್ಕ ಅನ್ಸ್ಬೇಕು?
ಹಾ ನೋಡಲ್ಲಿ,
ದಾಂಡಿಗೆ ಹೆದರ್ಲಿಲ್ಲ, ದಾಳಿಗೆ ಹೆದರ್ಲಿಲ್ಲ, ಹತ್ತು ರೂಪಾಯಿ ಲಿಪ್ಟಿಕ್ ಹಚ್ಚೋ ಹುಡುಗಿಯರಿಗೆ ಹೆದರ್ಬೇಕ ಅನ್ನವ.
ಅಂಜೆ ಬೇಕು. ಯಾರಿಗ ಅನ್ಸಿರೋ ಬಿಡ್ತಿರೋ ಗೊತ್ತಿಲ್ಲ, ನಮಗ್ ಮಾತ್ರ ಅಂಜೆ ಬೇಕು.
ಯಾವ ಹೇಳ್ದ ಅಣ್ಣ ಅನ್ಸ್ತೀರಿ ನೀವು?
ನಾ ಹೇಳಾತೀನಿ.
ಅಣ್ಣ ನೀವ ಮತ್ತೆ ತಾರ ಏ ಯಾರಿಗೆ ಅನ್ಸುದಿಲ್ಲ?
ಆ ನನ್ಗೆಲ್ಲ ಗೊತ್ತು. ಆ ಗೊತ್ತೈತಿ, ಮನೆಗ್ ಹೋಗೋಣ ತಾಡ್ ತೆಗಿಯೋದು ಗೊತ್ತೈತಿ. ಹೊರಗ್ ಹಾಕ್ತಾರ, ಅವಾಗ ಏನ್ ಮಾಡ್ತೀರಿ?
ಅವಿ ಬೈ, ನಾನು ಸೂಕ್ಷ್ಮ ಕೇಳ್ತೀನಿ.
ಹೊರಗ್ ಹಾಕ್ತಾರ. ಹಾ ಹೇಳು.
ನಮ್ಮ ಮನೆಗೆ ನೀ ಬಂದಿ, ನಿಮ್ಮ ಮನೆಗೆ ನಾವು ಬಂದೀವಿ.
ನಿಮ್ ಮನೆಗ್ ನಾವು ಬಂದಿರ್ತೀವಿ.
ಮತ್ ನೀವ್ ಹೆಂಗ್ ಬಂದಿರ ಹಂಗ ಹೊಳ್ಳಿ ಹೋಗ್ಬಿಡ್ರಲ್ಲ. ಹೌದಿಲ್ಲ ಕಕ್ಕ? ಜಗಳಿಲ್ಲ ಜೋಟಿಲ್ಲ.
ಆ ನಿಮ್ ಜೊತೆ ಕಡಿತನ ಇರಾಕ್ ಮಾಡ್ಕೊಂಡಿರ್ತೀವಿ ನಾವ್ ನಿಮ್ ಜೊತೆ, ಗೊತ್ತೈತಿ?
ಕಡೆವರೆಗೆ ಇರ್ತೀನಿ ಅಂದ್ರೆ ಯಾರು ಇಲ್ಲಣ್ಣ.
ಯಾಕಿಲ್ಲ?
ಹೋಗುವಾಗ ಒಬ್ರ ಹೋಗ್ತೀವಿ, ಯಾರು ಯಾರು ಬರುದಿಲ್ಲ.
ಎಷ್ಟು ನೋವು ಪಡಿಸ್ತಾರ ಗೊತ್ತೈತೇನ್ರಿ? ನಾವು ಇದೆಲ್ಲ ತಾಯಿ ತಂದೆ ಬಿಟ್ಟು ಬಂದಿರ್ತೀವಿ, ಮತ್ತೆ ಯಾರ ಬರ್ನ ಚಂದನ ಹುಡುಗಿ ಬೆನ್ನ ಹತ್ಕೊಂಡ್ ಹೋಗ್ತಾರ. ಯಾವನೇ ಯಾರಿ
ತುಂಬಾ ಇಷ್ಟ.
ಹಾ, ನಿನಗಿರ್ಬೇಕಪ್ಪ, ನನಗಿಲ್ಲ.
ಕರೆಕ್ಟ್ ಇಲ್ರಿ ನಾ ಹೇಳೋದು. ಒಂದ್ಸಲ ನಾವ್ ಹೆಣ್ಮಕ್ಳು ಜೋರಾಗಿ ಚಪ್ಪಲಿ ಕೊಡ್ಬೇಕು.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಯಾಕೆ ಸುಳ್ಳ?
ಈಗ ನೀ ಹೆಣ್ಣು ಹೆಚ್ಚು, ನಾ ಗಂಡ ಹೆಚ್ಚು.
ಹೌದು, ನಾವ್ ಹೆಚ್ಚ, ನಾವ್ ಎಲ್ಲದ್ರಾಗ ಹೆಚ್ಚದೀವಿ.
ನೀವ್ ಎದ್ರಾಗ ಹೆಚ್ಚು. ಏ ತಡಿ, ಏ ತೃಪ್ತಿ ಬಾಯಲ್ಲಿ, ನಮ್ ತಂಗಿ ಭಾಳ ಚಂದ ಮಾತಾಡ್ತಾಳ.
ಹಾ.
ತಾಯಿ ಆಗ್ತಿದ್ದೀರ.
ಏ ಸುಮ್ಮರು ಮೆಡಿಕಲ್ಸ್ ಮತ್ತ ನಾಳೆ ಲಕ್ಕಪ್ಪ ಕಟ್ಟಿಗಿಟ್ಟಾರ ತಾಯಿ ಅಕ್ಕಳ ಹೊಳಮೊಳ ಯಾಕಸ್ತಿ? ಆದ್ರೆ ಬೆಂಕಿ ಕಾಕ ನೀ ಬರೀ ಕಣ್ಣಿನ ನೋಡಿದಾಗ ಎಲ್ಲ ಯಾವಾರ ಮುಗಿಸ್ಬಿಟ್ಟಲ್ಲ.
ಹಲೋ.
ಅಲ್ಲ ಹಾ
ಹಾ ಅಣ್ಣ ಹೇಳು.
ಹಾ
ಅಣ್ಣ ಹೇಳು.
ಅವನು ಎಲ್ಲರೂ ಅನ್ನ ಅಂತಾರ. ಸಾಕಾಗಿ ಹೋಗೈತೆ ನನಗಂತ್ರು. ಆರ್ಕೆಸ್ಟ್ ಬಿಟ್ನೆ ಬರೀ ಎಲ್ಲರೂ ಅನ್ನ ಅಂತಾರ.
ನಾ ಈಗ ಅದ್ನ ಮಾತಾಡತ್ತಿದ್ನಿ ಪ್ರವೀಣ್ ಅಣ್ಣನ್ ಮುಂದ.
ತವರಿಗೆ ಬಾ ಏನಿಲ್ಲ, ತವರಾಗ ಎಲ್ಲ ಮುಗ್ದೈತಿ.
ನನ್ನ ಲಕ್ಷ್ಮಿನ ಬಿಟ್ರ ಊರಿಗೆ ಒಂದೊಂದ್ ಸೆಟಪ್ ಇಟ್ಟಾನಂತ.
ಹಾ ಏ ನಿಮ್ಮವ್ರು ನಾಳೆ ಡ್ರೈವರ್ಸ್ ಕೊಡ್ಸಿರಿ. ಹಾ ಬೇಕ. ಹಾ ಎಲ್ಲಿದೆ ಅಣ್ಣ ನೀ? ಕತ್ತಲಾಗ ಗದ್ದ ಎಬ್ಸಲ್ಲ. ಹಾ ಈಗ ಆಕಿ ಹೆಣ್ ಹೆಚ್ಚಂತಾಳ, ಹೆಂಗ್ ಹೆಚ್ಚಾಕಿರಿ ನೀವು?
ಹೆಣ್ ಹೆಂಗ್ ಹೆಚ್ಚ ಅಂತಂದ್ರ ಎಲ್ಲಾರ್ನು ಎಲ್ಲಾನು ಬಿಟ್ಟು ನಿಮ್ ಕಡೆ ಬಂದಿರ್ತೀವ್ ನಾವು.
I can't believe this.
ನಿಮ್ಮನ್ನ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಹೊಡೆದು ಹೊಟ್ಟೆಗೆ ಇಟ್ಕೊಂಡು ಸಂಸಾರ ಮಾಡಿರ್ತೀವಿ.
ತಂಗಿ ತವರಿಗೆ
ಅಣ್ಣ, ನೀ ಅಳಾಕ್ ಹೋಗ್ಬೇಡ. ತವ್ರಿ ಬರೋಬೇಕಾದ್ರೆ ಗಂಡನ ಮನೆಯಿಂದ ಇಷ್ಟು ಕೂಡ ತುಂಬ್ಕೊಂಡ್ ಬರ್ತೀನಿ.
ಅದಕ್ಕೆಲ್ಲ ನೀ ತವ್ರಿಗೆ ಬರೋ ದುಃಖ, ನೀ ತವ್ರಿಗೆ ಬರ್ತೀನಿ ಅಂದ್ರೆ ದುಃಖ ಆಗಿಲ್ಲ ನನಗ.
ಹ್ಮ್
ಬಂದ್ರ ವಾಳಿ ಏನೇನು ಹೋದ ಹೋದಕ್ಕೆ ಅನ್ನೋ ದುಃಖ ಆಗೈತಿ.
ಅಣ್ಣ, ನನಗಿಂತ ಹೆಚ್ಚಿಗೆ ಆಗ್ಲೇನ್ ನಿನಗ ಅತ್ತಿಗೆ?
ಅನ್ನೇನು ಮನೆ ದಾಟಿನ ಮುಗೀತ ನಿನ್ ಪಾಲಿಗೆ ಅಲ್ಲೆಲ್ಲ ಕಲಾಸ್ ಖೇಲ್ ಖತಮ್ ನಾಟಕ ಬಂದ್. ಹಾ, ಈಗ ನಿನ್ನ ನಿನ್ನ ಪ್ರಕಾರ ಹೆಣ್ಣು ಹೆಚ್ಚ.
ಹೌದು.
ಈ ಭೂಮಿ ಏನದ ಏನದ?
ಹಾ, ನಾ ಹೇಳ್ತೇನೆ ನನ್ನ ಡೈಲಾಗ್, ನೀ ಕೇಳಿಸ್ಕೋದಷ್ಟ ಮಾಡ.
Yes boss.
ಈ ಭೂಮಿನೂ ಒಂದು ಹೆಣ್ಣು, ಈ ಪ್ರಕೃತಿ ಈ ಪರಿಸರನೂ ಒಂದು ಹೆಣ್ಣು.
ಹ್ಮ್, Wow super.
ಅಷ್ಟೇ ಯಾಕ ನೀ ನೋಡಿ ಎನಿಸ್ತೀಯಲ್ಲ ಕಾರ್ಯಕ್ರಮ ಮುಗಿದ ಮೇಲೆ.
ಹಾ, ಈಗ ಹೇಳಿದಿ ಈ ಭೂಮಿ ಒಂದ್ ಹೆಣ್ಣು, ಈ ಪ್ರಕೃತಿ ಹಸಿರು ಒಂದ್ ಹೆಣ್ಣಂತ ಒಪ್ಪಗೊಂತಿನ.
ಹಾ ಹಾ,
ಈ ಭೂಮಿ ಹಸಿರು ಆಗ್ಬೇಕಂದ್ರ, ಪ್ರಕೃತಿ ಚಂದ ಆಗ್ಬೇಕಂದ್ರ ಮಳಿರಾಯ ಅನ್ನೋ ನಮ್ಮ ಅಪ್ಪ ದರಿಗೆ ಇಳಿದು ಬರ್ಬೇಕವ. ಅಂದಾಗ ನಿಮ್ಮ ಅವನ್ ನಾಟ್ ನಡೀತೈತಿ.
ನೀ ಹಿಂಗ ಅನ್ನಕ್ ಹೋಗ್ಬೇಡ.
ಹಾ,
ಶಿವನ್ ತಲಿ ಮೇಲೆ ಕುಂತ ಆಟ ಆಡಿಸ್ತಾ ಇರೋ ಹೆಣ್ಣು ಯಾರು? ಗಂಗಾ ಮಾತೆ.
ಯಾರು ಆ ಗಂಗವ್ವನ ಮ್ಯಾಗ ಇನ್ನೊಬ್ಬ ಚಂದಪ್ಪ ಮಾಮ ಅದ, ನಾವ ಯಾರು?
ನೀ ಹಾ ಅಷ್ಟು ಹಗರ್ ತಿಳ್ಕೊಬೇಡ ಹೆಣ್ಣಿನ.
ಹಾ,
ನೋಟ್ ನೋಟ್ ಎನಿಸ್ತೀಯಲ್ಲ, ಅದಕ್ಕೆ ಯಾಕೆ ಎಲ್ಲ ಅದ ಕಾರ್ಯಕ್ರಮ ಮುಗಿದ ಮೇಲೆ ನಿನಗ್ ಪಗಾರ ಕೊಡ್ತಾರಲ್ಲ, ಹಾ, ಆ ನೋಟಿಗೆ ನೀ ಲಕ್ಷ್ಮಿ ಅಂತೀಯ ಹೊರತು ಯಾರು ಕೂಡ ನಾರಾಯಣ ಅನ್ನಂಗಿಲ್ಲ.
ಯಾವಾಗ? ಹಾ, ಕೊಡ್ತಾರಲ್ಲ, ಹಾಲಪ್ಪನ್ ಕೊಡ್ತಾನಲ್ಲ. ಹಾ, ಅವಿ ಅದಕ್ಕೆ ಲಕ್ಷ್ಮಿ ಹತ್ತೀವ್ ಕರೆ. ಆ ಲಕ್ಷ್ಮಿಯನ್ನು ನೋಡಿ ನಾವು ಗಾಂಧಿ ತಾತ ಇರ್ಲಿಲ್ಲ ಅಂದ್ರೆ ನಿಮ್ ಲಕ್ಷ್ಮಣ ನಾಟ ಏನೂ ನಡೀದಿಲ್ಲ.
ನೀ ಇಷ್ಟು ಹಗರ್ ತಿಳಿಬೇಡ ಮೈಲಾರಣ್ಣ. ಹೆಣ್ಣಂದ್ರ ಒಂದು ಸಿಂಹ ಇದ್ದಂಗ.
ಹಾ, ಗಂಡ ಏನ
ಸೀರೆ ಬಣ್ಣ ಹೋಗೋವರೆಗೆ ಗಂಡ ಕೊಡಿಸೋ ಸೀರೆ ಕುಂಕುಮ ಇರುವವರೆಗೆ.
ನಿನಗೆ ಎಷ್ಟು ಪೀಲಿ ಹೆಚ್ಚಾಗೈತಲ್ಲ ಇವತ್ತ, ನಿಂದ ಎಷ್ಟು ಒಣ ತಿಂಡಿ ಅದೈತಿ ಇವತ್ತ. ಹಾ,
ಅದ ಸಿಂಹ ಇದ್ದಂಗ.
ಸಿಂಹ
ಹೌದು, ಒಂದು ಗಂಡು ಸಿಂಹ ಹೆದರೋದು ತನ್ನ ಹೆಂಡತಿ ಹೆಣ್ಣು ಸಿಂಹಕ್ಕೆ ಮಾತ್ರ ಹೊರತು ಬೇರೆ ಯಾರಿಗೂ ಹೆದರೋದಿಲ್ಲ ಅದು.
ಯಾರು ಹೇಳ್ದಾರ?
ನಾನ ಹೇಳ.
ಕಾಡಿಗೆ ರಾಜ ಯಾರು ಅಣ್ಣ? ಕಾಡಿಗೆ ರಾಣಿ ಅಂತ ಯಾರೋ ಅನ್ನೋಲ್ಲ, ಅಲ್ಲೇ ತಿಳ್ಕೊ. ಈಗ ಎಕ್ಸಾಂಪಲ್, ನೀ ಅಂಗಳದಾಗ ಆಡ್ತಿರ್ತಿ, ಸಣ್ಣಾಕೇದಿ.
ಹಾ
ನಮ್ಮ ಮಾದೇವನ್ನ ನಿಮ್ಮ ಮನೆಗೆ ಬರ್ತಾನ.
ಹೌದು.
ಮನೆಗೆ ಬಂದು ಮಾದೇವನ ಅಂಗಳದಾಗ ಆಡೋ ಕೂಸು ಕೇಳ್ತಾನ.
ಹ್ಮ್ ಏನಂತ
ಏನಂತ ಕೇಳ್ತಾನ? ಬಂದ, ಏ ತಂಗಿ ನಿಮ್ಮ ಅವ್ವ ಎಲ್ಲದಳ ಕೇಳ್ತಾನ.
ನಿಮ್ಮ ಅಪ್ಪ ಎಲ್ಲ
ಹಾ, ಆಪ್ ಇಂಪಾರ್ಟೆಂಟ್. ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ದೋಸ್ತ, ಆಪ್ ಯಾರು ಅನ್ನೋದು ಇಂಪಾರ್ಟೆಂಟ್.
ಅದ ನೀವ್ ಅದೇನೋ ಕುಡಿತೀರಲ್ಲ ಕ್ವಾರ್ಟರ್, ಎಷ್ಟೋ ರೂಪಾಯಿ ಕೊಟ್ಟು.
ಅಪ್ಪಿ ಅದ್ರ ಬಗ್ಗೆ ಮಾತಾಡ್ಬೇಡ, ಅದ್ರ ಬಗ್ಗೆ ಮಾತಾಡ್ಬೇಡ, ಬ್ಯಾಡ.
ನಾ ಈಗ ಮಾತಾಡಕ್ಕೆ ಹೇಳಿ.
ನಿನ್ ಒಳ್ಳೇದ್ ಕೇಳತ್ತಿನ.
ಇಲ್ಲ, ನೀ ಹೇಳ, ಅದನ್ನ ಎಷ್ಟು ಕೊಟ್ಟು ಕುಡಿತಿ ಹೇಳು.
ಏಳ್ನೂರ ಎಪ್ಪತ್ತು ರೂಪಾಯಿ ಇರ್ಬೇಕು ಅನ್ಸತ್ತ ನನಗ ಅಂದಾಜು.
ಅದ ಯಾರಿಗ್ ಗೊತ್ತಾಗ್ಲಂಗ್ ಕುಡಿತಿ?
ಹಾ, ಎಷ್ಟೈತಣ್ಣ? ಎರಡು ಐವತ್ತ? ಮುನ್ನೂರು ರೂಪಾಯಿ ಐತೆ. ನೀ ಮತ್ತ ಭಾಳ ದಿವಸ ಆತ್ ನಾನು ಹೋಗೇ ಇಲ್ಲ.
ಹಾ, ಅದನ್ನ ಯಾರಿಗ್ ಗೊತ್ತಾಗ್ಲಂಗ್ ಕುಡಿತಿ?
ಯಾರಿಗೂ ಗೊತ್ತಾಗ್ಲಾರ್ದಂಗ ಕುಡಿತೀವಿ.
ಆಹಾ, ಮೊನ್ನೆರ ಒಂದು ಶೋದಾಗ ಹೇಳಿ ಅಲ್ಲ, ಹೆಂಡತಿ ಗೊತ್ತಾಗ್ಲಂಗ್ ಕುಡಿತೀನಂತಂದು.
ನಾ ಯಾಕೆ ಗೊತ್ತಾಗಂಗ್ ಕುಡಿಲಿ? ಆಕಿನ್ ನೋಡಿದ್ನಿ ಅಂದ್ರ ಮತ್ತೆ ಯಾರು ಕೊಟ್ರೆ ಹೆಚ್ಚಿಗೆ ಹೋಗೋ. ನೋಡ್ಲಾರ್ದಂಗ್ ಕುಡಿದ್ರ ಕಕ್ಕ ಒಂದಾಗ ಕೊಟ್ರೆ ಹೋಗೈತಿ. ಆಕಿನ ಮಕ್ಕ ನೋಡಿದ್ರೆ ಮತ್ತೆ ಯಾರು ಕೊಟ್ರೆ ಹೆಚ್ಚಿಗೆ ಹೋಕ್ಕವು.
ಇಲ್ಲ, ನೀ ಅಕ್ಕಿಗೆ ಹೆದರ್ಕೊಂಡ್ ಅಕ್ಕಿ ಗೊತ್ತಾಗ್ಲಂಗ್ ಕುಡಿತಿ.
ಸಾಧ್ಯನ ಇಲ್ಲ. ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, ಮೆತ್ತಗಚ್ಚು ಹುಡುಗಿಯರಿಗೆ ಎದರ್ತಿ ನಾವು.
ದಯವಿಟ್ಟು ಚೆನ್ನಾಗಿ ಇಲ್ಲಿ ಯಾರು ಯೂಟ್ಯೂಬರ್ಸ್ ಇದ್ರೆ ಇದನ್ನ ವಿಡಿಯೋ ಮಾಡ್ರಿ ದಯವಿಟ್ಟು.
ಮಾಡ್ರಿ, ನಾಳೆಗೆ ಅಪ್ಲೋಡ್ ಮಾಡ್ರಿ.
ಮನ್ಯಾಗ ಚಬಕ ಚಾಲು ಇರ್ತತಿಲ್ಲ.
ಸಾಧ್ಯನ ಇಲ್ಲ.
ಯಾಕ?
ಪರ್ಮಿಷನ್ ಗ್ರಾಂಟೆಡ್ ಐತಿ ನನಗೆ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ.
Thank you.
ಇನ್ನೇ ಮಾತಾಡ್ಲ ಬ್ಯಾಡ.
ಕತೆನ ಮುಗ್ಸ್. ಓಕೆ, ಧನ್ಯವಾದಗಳು. ಬಹಳ ಅದ್ಭುತವಾಗಿ ಮಾತಿನ ಚಮಕ ಮತ.